ತಪಸ್ಯ ಫೌಂಡೇಶನ್ ಹಾಗೂ ಜಿಲ್ಲಾಡಳಿತದ ಸಂಯೋಗದೊಂದಿಗೆ 2025ರ ಬೀಚ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಮಂಗಳೂರಿನ ತಣ್ಣೀರುಬಾವಿಯಲ್ಲಿ ಆಯೋಜಿಸಲಾಗಿದೆ. ಈ ವರ್ಷದ ಬೀಚ್ ಫೆಸ್ಟಿವಲ್ ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಅದರಲ್ಲಿ the most important event Krushi Mela. ಲಕ್ಷಾಂತರ ಜನರು ಸೇರುವ ಈ ಕೃಷಿ ಮೇಳದಲ್ಲಿ Dakshina Kannada ಜಿಲ್ಲೆಯ ರೈತರಿಗೆ ಸಹಾಯವಾಗುವಂತೆ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಇಳುವರಿ ಗಳಿಕೆ ಮತ್ತು ಬೆಳೆ ಅಭಿವೃದ್ಧಿಯ ಬಗ್ಗೆ ಮಾಹಿತಿ ನೀಡಲಾಗುವುದು. ಬೆಳೆಗಾರರಿಗೆ ನೆರವಾಗುವಂತೆ ಕೃಷಿ ನೀರಿನ ಮತ್ತು ಮಣ್ಣಿನ ಆರೋಗ್ಯ ನಿರ್ವಹಣೆ, ಕೃಷಿ ಯಂತ್ರೀಕರಣ, ಪಶುಸಂಗೋಪನೆ ಮತ್ತು ಕೋಳಿ ಸಾಕಾಣಿಕೆ ನಿರ್ವಹಣೆ, ಕೃಷಿ ವ್ಯಾಪಾರ ಮತ್ತು ಮಾರುಕಟ್ಟೆ, ಅರಣ್ಯ ಕೃಷಿ ಮತ್ತು ತೋಟಪಟ್ಟಿ ಬೆಳೆಗಳು, ಕೃಷಿಯಲ್ಲಿ ತಂತ್ರಜ್ಞ ಮತ್ತು ಡಿಜಿಟಲ್ ಸಾಧನೆಗಳು, ಆರ್ಥಿಕ ಪ್ರಜ್ಞೆ ಹಾಗೂ ಸರ್ಕಾರದ ಯೋಜನೆಗಳು, ಜೇನು ಸಾಕಾಣಿಕೆ, ಅಣಬೆ ಕೃಷಿ, ಮೀನುಗಾರಿಕೆ ಮತ್ತು ಜಲಕೃಷಿ, ಕೃಷಿಯಲ್ಲಿ ತ್ಯಾಜ್ಯ ನಿರ್ವಹಣೆ, ಪುನರುಜ್ಜೀವನ ಕೃಷಿ ವಿಧಾನಗಳು, ಮೌಲ್ಯವರ್ಧನೆ ಮತ್ತು ಆಹಾರ ಸಂಸ್ಕರಣೆ, ಗೋವಿನ ಸೆಗಣಿಯಿಂದ ಪೇಂಟ್ ತಯಾರಿಕೆ, ಈ ಎಲ್ಲಾ ವಿಧಾನಗಳು ರೈತರಿಗೆ ಸುಸ್ಥಿರ ಕೃಷಿ ಕ್ರಮಗಳನ್ನು ಅನುಸರಿಸಲು ಸಹಾಯವಾಗುತ್ತವೆ. ಇದರ ಪ್ರಯೋಜನವನ್ನು ಕೃಷಿಕರು ಪಡೆದುಕೊಳ್ಳಲು Dakshina Kannada ಜಿಲ್ಲೆಯ ಎಲ್ಲಾ ರೈತರು ಹಾಗೂ ಸಹಕಾರಿ ಸಂಘಗಳು ತಮ್ಮ ರೈತರನ್ನು ಕೃಷಿ ಮೇಳಕ್ಕೆ ಭಾಗವಹಿಸುವಂತೆ ಮಾಡಬೇಕಾಗಿ ವಿನಂತಿ. ಈ ಬಾರಿ ಬೀಚ್ ಫೆಸ್ಟಿವಲ್ನ ಬಹುದೊಡ್ಡ ಕಾರ್ಯಕ್ರಮವಾದ ಕೃಷಿ ಮೇಳಕ್ಕೆ ಸರ್ವರಿಗೂ ಆದರದ ಸ್ವಾಗತ.